Hello, welcome back to my new vlog. Yes, ಇವತ್ತಿನ ವ್ಲಾಗ್ ಏನು?
ಇವತ್ತಿನ ವ್ಲಾಗ್ ತುಂಬ ರಿಕ್ವೆಸ್ಟೆಡ್ ವ್ಲಾಗ್ ಅಂತಲೇ ಹೇಳ್ಬೋದು. ತುಂಬ ಜನ ಕೇಳ್ತಾ ಇದ್ರು, ಗೊಂಬೆ ಫೇಸ್ ಯಾವಾಗ ರಿವೀಲ್ ಮಾಡ್ತೀರಾ, ಯಾವಾಗ face reveal ಮಾಡ್ತೀರಾ. ನಾವು 1 ಮಂತಿಗೆ ಮಾಡೋಣ ಅಂತ ಅಂದ್ಕೊಂಡ್ವಿ, ಆಮೇಲೆ ಕಿವಿ ಚುಚ್ಚಿಸ್ಬೇಕಾದ್ರೆ ಮಾಡೋಣ ಅಂತ ಅಂದ್ಕೊಂಡ್ವಿ. ಸೊ ಇವಾಗ ಕಿವಿ ಚುಚ್ಸೋದನ್ನು 5 ಮಂತ್ಸಿಗೆ ಮಾಡೋಣ ಕಿವಿ ಚುಚ್ಸೋದನ್ನ ಅಂತ ಅಂದ್ಕೊಂಡಿದ್ವಿ.
5 ಮಂತ್ಸ್ ಅಂದರೆ 4 months complete ಆದಮೇಲೆ.
4 months ಕಂಪ್ಲೀಟ್ ಆಗಿ 5 ಮಂತ್ಸಿಗೆ ಬೀಳುತ್ತಲ್ಲ, ಅವಾಗ ಮಾಡೋಣ ಅಂತ. ಸೊ ಇನ್ನೂ ಡಿಲೇ ಮಾಡ್ತಾ ಹೋದರೆ ಇನ್ನೂ ಇದಾಗ್ಬಿಡುತ್ತೆ. ಸೊ ಫೈನಲ್ ರಿವೀಲ್ ಮಾಡೇ ಬಿಡೋಣ, ಹೆಂಗಿದ್ರು 3 ಮಂತ್ಸ್ ಕಂಪ್ಲೀಟ್ ಆಯಿತು ಗೊಂಬೆಗೆ. ಸೊ ಇವಾಗ ರಿವೀಲ್ ಮಾಡೋಣ ಅಂತ ಇದೇ ವಿಡಿಯೋದಲ್ಲಿ.
3 months 1 week.
3 months 1 week, 3 months 1 week ಆಗಿಲ್ಲ, 3 months 4 days 5 days ಆಗಿದೆ ಅಷ್ಟೇ. ಆಮೇಲೆ 3 months completed.
And ನಮ್ಮ ಮನೇಲಿ 9 ಮಂತ್ಸ್ವರೆಗೂ ಬೇಡ ಅಂತ, ಇವರು 5 ಮಂತ್ಸ್ವರೆಗೂ ಬೇಡ ಅಂತ.
ಬೇಡ ಅಂತ
ಸೊ ಫೈನಲಿ ನಿನ್ನೆ ನಾನು ಡಿಸ್ಕಷನ್ ಮಾಡಿ ಕನ್ವಿನ್ಸ್ ಮಾಡಿ, ಇಲ್ಲ ಮಾಡೋಣ ಅಂದರೆ ಡಿಲೇ ಮಾಡಿದಷ್ಟು ಲೇಟ್ ಆಗುತ್ತೆ, ಅವಳು ಜಾಸ್ತಿ ಬೆಳೆದು ಬಿಡ್ತಾಳೆ, ಅವಾಗ ಗೊತ್ತಾಗಲ್ಲ ಮುಂಚೆ ಹೆಂಗಿದ್ಲೋ ಏನು ಅನ್ನೋದು ಗೊತ್ತಾಗಲ್ಲ. ಸೊ ಅದಕ್ಕೆ ಇವಾಗಲೇ ರಿವೀಲ್ ಮಾಡೋಣ, ಇನ್ನೂ ಚಿಕ್ಕವಳಲ್ವ, 3 ಮಂತ್ಸ್ ಕಂಪ್ಲೀಟ್ ಆಯ್ತಲ್ಲ, ನೋ ಇಶ್ಯೂ, ಇವಾಗ ಮಾಡ್ಬೋದು ಅಂತ ಹೇಳಿದೆ. ಸೊ ಫೈನಲಿ ಒಪ್ಪಿದ್ದಾರೆ. ಹೆಂಗೆ ಅನ್ನಿಸ್ತೈತೆ face reveal ಮಾಡ್ತಿದೀಯಾ?
ಫೇಸ್ ರಿವೀಲ್ ಮಾಡಿದಾಗ ಅದೇ ಭಯ ಆಗ್ತಿದೆ. ಸೊ ಅವಳು ಹೆಂಗೆ ಚಂಡಿ ಮಾಡ್ತಾಳೋ ರಾತ್ರಿ ಎಲ್ಲ ಅಂತ. ಸೊ ಅವಳು ಅಂದರೆ ತುಂಬ ಜನ ನಾವು ಬಂದು ನಮ್ಮ ಮನೆಗೆ ಬಂದು ನೋಡಿದಾಗ, ಇಲ್ಲ ಅಂತಂದರೆ ಮಕ್ಕಳೆಲ್ಲ ಚಂಡಿ ಮಾಡಿದ್ರೆ ಚಡಿ ಅದೆಲ್ಲ ಮಾಡ್ತಾವಲ್ಲ. ಸೊ ಅದು ಸ್ವಲ್ಪ ಇವಳು ಜಾಸ್ತಿ ಹೆವಿ ಸೆನ್ಸಿಟಿವ್ ಇವಳು. ಒಂದು ಸ್ವಲ್ಪ ಏನಾದ್ರು ಆಯಿತು ಅಂತಂದರೆ ಅಳಕ್ಕೆ ಶುರು ಮಾಡ್ತಾಳೆ. ಸೊ 2 ಗಂಟೆ, 1 ಗಂಟೆ, 3 ಗಂಟೆ ಬೆಳಗ್ಗೆ ಫುಲ್ಲು ನೈಟ್ ನಿದ್ದೆ ಮಾಡಲ್ಲ, ಆ ಥರ ಎಲ್ಲ ಮಾಡ್ತಾಳೆ.
ಚಂಡಿ ಹಿಡಿದಿದ್ದನ್ನು
ನಾವು ಜಾಸ್ತಿ ಏನು ಅಭ್ಯಾಸ ಮಾಡ್ಸಿಲ್ಲ, ಅದೇ ಇದು ಇಳಿ ತೆಗಿಯೋದು ಅಂತೆಲ್ಲ. ರತ್ನಿ ಒಂದು ಅಭ್ಯಾಸ ಮಾಡ್ತೀವಿ, ಮತ್ತು ಎಲೆ ವೀಳ್ಯದೆಲೆದೊಂದು ಅಭ್ಯಾಸ ಆಗಿದೆ. ಸೊ ಅದು ಎರಡನೇ ಮಾಡೋದು. ಸೊ ನೋಡೋಣ, ಇವತ್ತು ಮೇ ಬಿ ಅದೇ ಇದ್ರದ್ದು ಪೊರ್ಕೆ ಕಡ್ಡಿ ಇದು ಮಾಡ್ತಾರಲ್ಲ, ಅದನ್ನ ಒಂದ್ಸಲ ಮಾಡಿಬಿಟ್ಟು ಇವತ್ತು ಒಂದು 5 o'clock ಅಷ್ಟರಲ್ಲಿ face reveal ಮಾಡ್ಬಿಡೋಣ ಇದೇ ವಿಡಿಯೋದಲ್ಲಿ.
ಚಟಪಟ ಅನ್ನತ್ತಲ್ಲ.
ಅದಾದ್ಮೇಲೆ ನೈಟ್ ಎಲ್ಲ
ಇವಾಗ ಬೆಳಗ್ಗೆ ನಾವು ಇವಾಗ ವಿಡಿಯೋ ಶೂಟ್ ಮಾಡ್ತಾಯಿದ್ವಿ. ಇದು ಈ ವಿಡಿಯೋನ ನಾವು ಎಡಿಟ್ ಮಾಡಿ 4:30ಗೆಲ್ಲ ಪೋಸ್ಟ್ ಮಾಡಬೇಕು. ಸೊ ಎಷ್ಟು ನೋಡಿ, ನಿನ್ನೆನೇ ರೆಡಿ ಮಾಡ್ಕೋಬೇಕು, ನಾವು ಇವತ್ತು ಮಾಡಿ ಇವತ್ತೇನೆ ಪೋಸ್ಟ್ ಮಾಡ್ತಾಯಿದ್ದೀವಿ. ಆ್ಯಂಡ್ ನಾವೇನು ಅಂದ್ಕೊಂಡಿದ್ವಿ ಅಂದರೆ, ತೋರಿಸಿದ್ರೆ ಗೊಂಬೆ ಫೋಟೋನ ನೀಟಾಗಿ ತೋರಿಸ್ಬೇಕು, ಸ್ವಲ್ಪ ಸ್ವಲ್ಪ ತೋರಿಸ್ಬಿಟ್ಟು ಮುಚ್ಚಿಟ್ಕೊಳ್ಳೋದು ಆ ಥರ ಮಾಡಬಾರ್ದು. ತೋರಿಸಿದ್ರೆ ಕಂಪ್ಲೀಟಾಗಿ ತೋರಿಸ್ಬೇಕು, ಅವಳು ಹುಟ್ಟಾಗ ಹೆಂಗಿದ್ಲು, ಅದಾದಮೇಲೆ ಹೆಂಗೆ ಡೆವಲಪ್ ಆದ್ಲು, ಇವಾಗ ಹೆಂಗಿದ್ದಾಳೆ ಅನ್ನೋದು ನಾವು ಒನ್ ಬೈ ಒನ್ನ ಕಂಪ್ಲೀಟಾಗಿ ತೋರಿಸ್ಬೇಕು ಅನ್ನೋದು ಒಂದು ಆಸೆ ಇತ್ತು.
ಹೆಂಗೆ ಚೇಂಜ್ ಆಗಿದ್ದಾಳೆ ಈಗ.
ಅದೇ ರೀತಿ ಸೊ ಈಗ ಫೇಸ್ ತೋರಿಸ್ಬಿಟ್ವಿ ಅಂದರೆ ಹ್ಞೂ ತೋರಿಸ್ಬಿಟ್ರು ಅಂತ ಇದಿರುತ್ತೆ. ಬಟ್ ಕಂಪ್ಲೀಟಾಗಿ ನೀವು ನೀಟಾಗಿ ನೋಡಿದಾಗ ಸೊ ಯಾ ಈ ಥರ ತೋರಿಸ್ಬೇಕಪ್ಪ, ಹಿಂಗೆ ತೋರಿಸಿದ್ರು ಅಂತ ನೆನ್ಕೋಬೇಕು. ಆ ರೀತಿಯೇ ನಾವು ರಿವೀಲ್ ಮಾಡಬೇಕು ಅನ್ನೋದಿತ್ತು. ಸೊ ಫೈನಲಿ ಅದೇ ರೀತಿ ರಿವೀಲ್ ಮಾಡ್ತಾಯಿದ್ದೀವಿ. ಆಲ್ಮೋಸ್ಟು 2 ಮಿನಿಟ್ಸೇ ಅವಳದು ವೀಡಿಯೋ ಇದೆ, ಅದು ಆಲ್ರೆಡಿ ಎಡಿಟ್ ಮಾಡಿ ಇಟ್ಟಿದ್ದೀನಿ.
ಸೊ
ಡೇ ಒನ್ನಲ್ಲಿ ಹೆಂಗಿದ್ಲು, ಅದಾದ್ಮೇಲೆ ಹೆಂಗ್ ಚೇಂಜ್ ಆದ್ಲು, ಫಸ್ಟ್ ಮಂತಲ್ಲಿ ಹೆಂಗಾದ್ಲು, ಇವಾಗ ಪ್ರೆಸೆಂಟ್ ಹೆಂಗಿದ್ದಾಳೆ, ಪ್ರೆಸೆಂಟ್ ಏನೇನು ಆಕ್ಟಿವಿಟೀಸ್ ಮಾಡ್ತಿದ್ದಾಳೆ ಅವಳು, ಸೊ ಅದನ್ನೆಲ್ಲ ಕಂಪ್ಲೀಟ್ ಆಗಿ ನಾವು ತೋರ್ಸೋಣ ಅಂತ ಅನ್ಕೊಂಡಿದ್ವಿ. ಮತ್ತೆ ಇನ್ನೊಂದು face reveal ಮಾಡ್ಬೇಕಾದ್ರೆ ಸ್ವಲ್ಪ ಸೆಲೆಬ್ರೇಷನ್ ಆ ಥರದ್ದು ಏನಾದ್ರು ಮಾಡೋಣ ಅಂತ ನನ್ನ ಥಾಟಲ್ಲಿ ಇತ್ತು. ಸೊ ನಾನು ಅದನ್ನೇ ಹೇಳಿದ್ದೆ. ಹೆಂಗಿದ್ರು ಈಗ ನೆಕ್ಸ್ಟ್ ಕಮಿಂಗ್ ಅಲ್ಲಿ 100 ಡೇಸ್ ಅವಳು ಕಂಪ್ಲೀಟ್ ಆಗುತ್ತೆ, ಅವಾಗ ರಿವೀಲ್ ಮಾಡೋಣ ಅಂತ ನಾನು ಕನ್ವಿನ್ಸ್ ಮಾಡ್ಬಿಟ್ಟೆ ನಿನ್ನೆ ಮಧ್ಯಾಹ್ನ.
100 ಡೇಸ್ ಮಾಡ್ತೀವಿ.
ಅಂದ್ಬಿಟ್ಟು ಸುಮ್ಮನೆ ಕನ್ವಿನ್ಸ್ ಆಗ್ಬಿಟ್ಟಿದ್ಲು. ಅದಾದ್ಮೇಲೆ ಮತ್ತೆ ನೈಟ್ ಏನ್ ಅನ್ನಿಸ್ತು, ಇಲ್ಲ ಮಾಡ್ಬಿಡೋಣ 100 ಡೇಸ್ದು ಫುಲ್ ಫೇಸೇ ತೋರ್ಸೋಣ ಅವಾಗ ಪರವಾಗಿಲ್ಲ, ಸೊ ಅವಾಗ ಸೆಲೆಬ್ರೇಷನ್ ಥರನೇ ಮಾಡ್ಬಿಡೋಣ, ಸೊ ಇವಾಗ ಬೇಡ ಸಿಂಪಲ್ ಆಗಿ face reveal ಮಾಡ್ಬಿಡೋಣ, ಅದಾದ್ಮೇಲೆ ನೆಕ್ಸ್ಟ್ ನೆಕ್ಸ್ಟ್ ಎಲ್ಲ ಇದೆಯಲ್ಲ ಅಂತ ಹೇಳಿದ್ಲು. ಸರಿ ಆಯಿತು.
ಆಮೇಲೆ ಇನ್ನೊಂದು ಏನಂದರೆ ಒಂದಷ್ಟು ಜನ ಅಯ್ಯೋ ಯಾರು ಎತ್ತಿಲ್ಲದೆ ಇರೋ ಮಗಳು ಎತ್ತು ಬಿಟ್ಟಿದ್ದಾಳೆ, ಸೊ ಅದಕ್ಕೆ ಫೇಸೇ ತೋರಿಸ್ತಾ ಇಲ್ಲ, ಹಾಗೆ ಹಿಂಗೆ ಏನೇನೋ ಸೊ ಇರ್ತಾರಲ್ಲ, ನೆಗೆಟಿವ್ ಇರ್ತಾರೆ.
ಇರ್ತಾರಲ್ಲ, ಪಾಸಿಟಿವ್ ಇರ್ತಾರೆ, ನೆಗೆಟಿವ್ ಇರ್ತಾರೆ, ಇಬ್ರು ತಗೊಳ್ಳೇಬೇಕಲ್ವ ನಾವು ಸೋಷಿಯಲ್ ಮೀಡಿಯಾದಲ್ಲಿ ಇದೀವಿ ಅಂದ್ರೆ.
ಹೌದು. ಸೊ ಆ ಥರದವರು. ಸೊ ಆ ಥರ ಇದ್ದಿದ್ರೆ ನಾನು ಕೊಲಾಬ್ರೇಷನ್ಗಳಾಗಿರ್ಬೋದು, ಅದಕ್ಕೆ ಇದಕ್ಕೆ ಅಂದ್ಬಿಟ್ಟು ಜೂಟ್ ಹೊಡಿಬೋದಿತ್ತು. ಸೊ ಆ ಥರ ಅಲ್ಲ, ಮಕ್ಕಳನ್ನ ಈ ಟೈಮಲ್ಲಿ ನಾವು ಸವದು ಅದಾದಮೇಲೆ ಒಂದಷ್ಟು ಕ್ಲಿಪ್ಪಿಂಗ್ಸ್ಗಳನ್ನ ಇಟ್ಕೊಂಡು ಆಮೇಲೆ ನಿಮ್ಮ ಹತ್ರ ಶೇರ್ ಮಾಡೋಣ. ಆ್ಯಂಡ್ ಅವಳನ್ನ ಫಸ್ಟು ಹೊರಗಡೆ ಅಡ್ಜಸ್ಟ್ ಮಾಡೋಣ, ಅದಾದಮೇಲೆ ನಾವು ನಿಮ್ಮ ಹತ್ರ ಶೇರ್ ಮಾಡೋಣ. ಆ್ಯಂಡ್ ಇವಾಗ ಹೊರಗಡೆ ಹೋಗುವಾಗ ಅವಳು ಯಾವುದೇ ರೀತಿ ಏನು ಚಂಡಿ ಮಾಡೋದಾಗಿರ್ಬೋದು, ಅಳೋದಾಗಿರ್ಬೋದು, ಏನು ಮಾಡಲ್ಲ, ಅಡ್ಜಸ್ಟ್ ಆಗಿದ್ದಾಳೆ. ಸೊ ಈಗ ಹೊರಗಡೆ ಹೋದರೆ ಎಂಜಾಯ್ ಮಾಡ್ತಾಳೆ ಅವಳು. ಸೊ ಆ ಥರ ಎಲ್ಲ ಮಾಡಿ ಆಮೇಲೆ ತೋರಿಸೋಣ ಅಂತ. ಸೊ ನೀವು ಅಂದ್ಕೊಳ್ಳೋ ಥರ ಎಲ್ಲ ಆ್ಯಟಿಟ್ಯೂಡು ಅದು ಇದು, ಯಾರು ಎತ್ತಿಲ್ಲದೆ ಇರೋ ಮಗು ಏನು ಹುಟ್ಟಿಲ್ಲ, ನಿಮ್ಗಳಿಗೂ ಹುಟ್ಟಿಲ್ವೇನೋ, ಅದಕ್ಕೆ ಈ ಥರ ಕಮೆಂಟ್ನ ಮಾಡ್ತೀರಾ. ಸೊ ನಿಮ್ಗಳಿಗೂ ಆಗುತ್ತಲ್ಲ, ಆವಾಗ ಗೊತ್ತಾಗುತ್ತೆ. ಎಕ್ಸ್ಪೀರಿಯನ್ಸ್ ಇಲ್ಲದೆ ಇದ್ದವರು ಕಮೆಂಟ್ನ ಮಾಡ್ತಾರೆ, ಏನು ಮಾಡೋಕ್ಕಾಗಲ್ಲ. ಸೊ ತೊಗೋಬೇಕು ನಾವು, ಪಾಸಿಟಿವ್ ತೊಗೋಬೇಕು, ನೆಗೆಟಿವ್ ತೊಗೋಬೇಕು, ಏನು ಮಾಡೋಕ್ಕಾಗಲ್ಲ.
ಹೌದು,
ಹಿಂಗೆ ಇನ್ನೊಂದೇನೋ ಹೇಳಬೇಕು ಅಂದ್ಕೊಂಡೆ, ಒಂದು ನಿಮಿಷ, ಏನಾಯಿತು,
ಫುಲ್ ಯಾಕೋ. ಓಕೆ.
ಏನೋ ಫೋಕಸ್ ಹೊಡಿತೈತೆ ಇವಾಗ, ಸರಿ ಆಯ್ತಲ್ಲ. ಸೊ ಅದಕ್ಕೆ ನೀಟಾಗಿ ಇವತ್ತು ರಿವೀಲ್ ಮಾಡ್ತಾಯಿದ್ದೀವಿ. ಸೊ ಇವಾಗ ಒಮ್ಮೆದು 100 ಡೇಸ್ದು ಸೆಲೆಬ್ರೇಷನ್ ಕೂಡ ಇದೆ. 27th
26th 100 days complete ಆಗುತ್ತೆ.
ಓಕೆ,
26th ಆರ ಮಾಡ್ಬೋದು, 27th ಆರ ಮಾಡ್ಬೋದು.
100 ಡೇಸ್ದು ಮಾಡೋಣ ಅಂದ್ಬಿಟ್ಟು ಯಾವುದ್ರಲ್ಲೂ ಪ್ಲ್ಯಾನ್ ಮಾಡಿದ್ದೀನಿ, ಯಾವುದ್ರಲ್ಲಿ ಮರ್ತೋಗುತ್ತೆ.
ಬಿಸ್ಕೆಟ್.
ಹಾಂ, ಬಿಸ್ಕೆಟಲ್ಲಿ ಮಾಡೋಣ ಅಂದ್ಬಿಟ್ಟು. ಸೊ ಅದಾದಮೇಲೆ 4 ಮಂತ್ಸ್ದು ಇನ್ನೇನು ಡ್ರೆಸ್ಸು ಆ ಥೀಮ್ದು ಏನೇನು ಆರ್ಡರ್ ಮಾಡಿದ್ದೀನಿ, ಎಲ್ಲ ರಿಸೀವ್ ಆಗುತ್ತೆ ಯಾವ ಥೀಮಲ್ಲಿ ಅಂತ. ಸೊ ನಾನು ಅಪ್ಕಮಿಂಗ್ ವ್ಲಾಗಲ್ಲಿ ತಿಳಿಸ್ತೀನಿ.
ಗೊಂಬೆ ಫೇಸ್ ನೋಡೋಕೆ ರೆಡಿನಾ? Are you ready? ನಮಗೊಂದು ಸ್ವಲ್ಪ ಭಯ ಇದೆ, ಬಟ್ ಹೋಪ್ ನನಗೊಂದು ಕಡೆ ಅನ್ನಿಸ್ತಾ ಇದೆ ನನ್ನ ಮಗಳು ಅಡ್ಜಸ್ಟ್ ಆಗಿದ್ದಾಳೆ, ಏನಿಲ್ಲ ರಿವೀಲ್ ಮಾಡ್ಬೋದು, ಮಾಡೋಣ. ಎಷ್ಟು ದಿನ ಅಂತ ನಾವು ಫೇಸ್ನ ಕವರ್ ಮಾಡ್ಕೊಂಡು ಮಾಡೋಕ್ಕಾಗಲ್ಲ. ಅವಳು ಒಂದಷ್ಟು ಕೊಲಾಬ್ರೇಷನ್ ಪ್ರಮೋಷನ್ಸ್ಗಳೆಲ್ಲ ಇದೆ, ಸೊ ಅದಕ್ಕೋಸ್ಕರ ಮಾಡಿಬಿಡೋಣ. ಫೇಸ್ನ ಮುಚ್ಚಿ ವೀಡಿಯೋಸ್ನ ಮಾಡೋದು ಸಿಕ್ಕಾಪಟ್ಟೆ ಕಷ್ಟ ಇದೆ ಅಲ್ವರಿ, ಅದಕ್ಕೋಸ್ಕರ ಮಾಡೋಣ ಅಂದ್ಬಿಟ್ಟು ರೆಡಿಯಾಗಿ ಮಾಡ್ತಾಯಿದ್ದೀವಿ.
ಹೌದು,
ಸೊ ನಾವು ಯಾವುದೇ ರೀತಿ ವೆಡ್ಡಿಂಗ್ ಪ್ರಮೋಷನ್ಗಳನ್ನ ಮಾಡಲ್ಲ. ಸೊ ಮಾಡಿದ್ರೆ ನಾವು ಏನು ಯೂಸ್ ಆಗೋವಂಥದ್ದು ಆ್ಯಂಡ್ ಒಳ್ಳೆಯದನ್ನೇ ನಾವು ಕೊಲಾಬ್ರೇಟ್ ಮಾಡೋದು. ಸೊ ಇದುವರೆಗೂ ನನ್ನ ಪೇಜಲ್ಲಿ ಯಾವುದೇ ರೀತಿ ವೆಡ್ಡಿಂಗ್ ಪ್ರಮೋಷನ್ಗಳನ್ನ ನಾನು ಮಾಡಿಲ್ಲ. ಆ್ಯಂಡ್ ಇವಾಗ ಅದು ಒಂದು ಇದಾಗಿತ್ತು ಗೈಸ್. ಎಷ್ಟು ಇನ್ಫ್ಲೂಯೆನ್ಸರ್ಗಳು ಪಾಪ ಸ್ಟೇಷನ್ಗೆ ಹೋಗಿ ಎಲ್ಲ ಸೈನ್ ಮಾಡಿಬಿಟ್ಟು ಬಂದಿದ್ದಾರೆ. ಏನು ವೆಡ್ಡಿಂಗ್ ಪ್ರಮೋಷನ್ ಮಾಡಿರೋರೆಲ್ಲ ಲಾಕ್ ಆಗಿ ಯಾರೋ ಲಾಯರ್ ಅವರು ಹೋಗಿ SP ಆಫೀಸಲ್ಲಿ ಕಂಪ್ಲೇಂಟ್ ಕೊಟ್ಟು ರಿಜಿಸ್ಟರ್ ಆಗಿದೆ. ನಾನು ಅಂದ್ಕೊಂಡೆ ಮನಸ್ಸಲ್ಲಿ, ಸದ್ಯ ನಾನು ಬಂದರೂ ತೊಗೊಳ್ಳಿಲ್ಲ ನನಗೆ ರೇಟ್ ಅಲ್ವಾ ಅಂದ್ಕೊಂಡು.
ಅದು ತುಂಬಾನೇ ರಿಕ್ವೆಸ್ಟ್ ಮೆಸೇಜಲ್ಲಿ ಬರುತ್ತೆ.
ಗೈಸ್ 50,000ಕ್ಕೆ ಡಿಮ್ಯಾಂಡ್ ಮಾಡಿದ್ರೆ ಓಕೆ ಮಾಡ್ತಾರೆ ಗೈಸ್ ಅವರು.
ಆಮೇಲೆ ಇನ್ನೊಂದೇನು ಅಂದರೆ,
ತಿಳ್ಕೊಳ್ಳಿ ನೀವು, ನನ್ನ ಪೇಜ್ಗೆ 50,000 ಅಂದರೆ ನನಗಿಂತ ಹೆಚ್ಚು ಫಾಲೋವರ್ಸ್ ಇರೋರ್ಗೇನೆ ಎಷ್ಟೆಷ್ಟು ತೊಗೋತಾರೆ ಬೇಡ ಅಂದ್ಬಿಟ್ಟು. ಆ್ಯಂಡ್ ಇನ್ನೊಂದೇನೆಂದರೆ ಇವಾಗ ಅಪ್ಕಮಿಂಗ್ ಏನು ನಡೀತಿದೆ ಅಂದರೆ, ಸೊ ನೆಕ್ಸ್ಟು ಆಸ್ಟ್ರಾಲಜರ್ ಪ್ರಮೋಷನ್ ಯಾರ್ಯಾರು ಮಾಡ್ತಾಯಿದ್ದಾರೆ, ಸೊ ಎಲ್ಲ ಸ್ಕ್ರೀನ್ಶಾಟ್ ತೊಗೋತಾ ಇದ್ದಾರೆ. ಯಾರು ಮಾಡ್ತಿದ್ರೆ ದಯವಿಟ್ಟು ಸ್ಟಾಪ್ ಮಾಡಿಬಿಡಿ. ಸೊ ಅದನ್ನು ಎಲ್ಲ ಸ್ಕ್ರೀನ್ಶಾಟ್ ತೊಗೊಂಡು ಇವಾಗ ಅದು ನೆಕ್ಸ್ಟು ಇವಾಗ ಕಂಪ್ಲೇಂಟ್ ಕೊಡೋಕ್ಕೆ ಅಂದ್ಬಿಟ್ಟು ಎಲ್ಲ ರೆಕಾರ್ಡ್ನ ಇಟ್ಕೋತಾ ಇದ್ದಾರೆ. ನೆಕ್ಸ್ಟ್ ಅದನ್ನು ಕಂಪ್ಲೇಂಟ್ ಆಗಿ ಯಾರ್ಯಾರು ಮಾಡ್ತಾ ಇದ್ದಾರೆ, ಸೊ ನೆಕ್ಸ್ಟ್ ಅವ್ರನ್ನೂ ಸ್ಟೇಷನ್ಗೆ ಹೋಗಿ ಸೈನ್ ಮಾಡಿಬಿಟ್ಟು ಬರಬೇಕಾಗುತ್ತೆ. ಅದನ್ನು ಮೈಸೂರಲ್ಲೆಲ್ಲ ಬೆಂಗಳೂರು SP ಆಫೀಸಲ್ಲಿ. ಸೊ ಎಚ್ಚೆತ್ಕೊಳ್ಳಿ, ಮಾಡಿದ್ರೆ ಒಳ್ಳೊಳ್ಳೆ ಪ್ರಮೋಷನ್ಸ್ನ ಮಾಡಿ, ಯೂಸ್ ಆಗೋಂಥ ಕೊಲಾಬ್ರೇಷನ್ ಪ್ರಮೋಷನ್ನ ಮಾಡಿ. ಈ ಬೆಡ್ಡಿಂಗ್ದು ಜ್ಯೋತಿಷ್ಯದೆಲ್ಲ ಆದಷ್ಟು ಕಂಟ್ರೋಲ್ ಮಾಡಿ ಗೈಸ್, ನಿಮಗೆ ಅದು ಕುತ್ತಿಗೆಗೆ ಬರುತ್ತೆ. ಆ್ಯಂಡ್ ನಮಗೂ ಬಂದಿತ್ತು, ನಾವು ತಗೊಳಕ್ಕೆ ಹೋಗಲಿಲ್ಲ. ಒಂದಷ್ಟು ವೀಡಿಯೋಸ್ನ ನೋಡೋದ್ಮೇಲೆ ನಾವೇನೇ ಸ್ಟಾಪ್ ಮಾಡಿಬಿಟ್ವಿ, ಬೇಡ ಅಂದ್ಬಿಟ್ಟು ನಾನು ಆಸ್ಟ್ರಾಲಜರ್ದು ತೊಗೊಳಕ್ಕೆ ಹೋಗಲಿಲ್ಲ. ಆ್ಯಂಡ್ ನನಗೂ ಒಂದು ನಮ್ಮ ಪಟ್ಟಣದವರೇನೆ ಮಮತಾ ಅನ್ನೋರು ಪಾಪ, ಸೊ ಈ ಥರ ಈಸ್ಕೊಂಡು ಫ್ರಾಡ್ ಮಾಡಿದ್ದಾರೆ ಅಂತ ಪಾಪ ಮೆಸೇಜ್ ಮಾಡಿಬಿಟ್ಟಿದ್ರು. ನನಗೆ ಬೇಜಾರಾಯಿತು ಅದೆಲ್ಲ ಕೇಳಿದಾಗ, ಅಯ್ಯೋ ನಮಗೆ ಇಂಥ ಪ್ರಮೋಷನ್ ಎಲ್ಲ ಮಾಡಿ ನಾವು ದುಡ್ಡು ತೊಗೋಬೇಕಾ ಅಂತ ಮನಸ್ಸಿಗೆ ಬೇಜಾರಾಗುತ್ತೆ. ಸೊ ಆದಷ್ಟು ಇದೆಲ್ಲ ಸ್ಟಾಪ್ ಮಾಡಿ, ಒಳ್ಳೊಳ್ಳೆಯದು ಬರುತ್ತಲ್ಲ ಅದು ಮಾಡಿ. ಈಗ ಕ್ರೀಮ್ಗಳ್ದು ಏನು ಗೊತ್ತಾ ಗೈಸ್, ನೀವು ಆರ್ಡರ್ ಮಾಡಿದ್ರೆ ಕ್ಯಾಶ್ ಆನ್ ಡೆಲಿವರಿ ಕೊಡ್ತೀರಾ, ಅದೇ 100-200 ರೂಪಾಯಿದು ಇರುತ್ತೆ. ನಿಮ್ಮ ಮನೆಗೆ ಬಂದು ನೀವು ಬೇಡ ಅಂದರೆ ಅದನ್ನು ರಿಜೆಕ್ಟ್ ಕೂಡ ಮಾಡ್ಬೋದು, ಆ ಥರ ಎಲ್ಲ ಇರುತ್ತೆ. ಆ್ಯಂಡ್ ಕ್ಯಾಶ್ ಆನ್ ಡೆಲಿವರಿ ಕೂಡ ಕೊಡ್ಬೋದು, ಯಾವುದೇ ರೀತಿ ಫ್ರಾಡ್ ಕೂಡ ಆಗಲ್ಲ. ಸೊ ಯಾರು ವೆಡ್ಡಿಂಗ್ ಪ್ರಮೋಷನ್ ಎಲ್ಲ ಮಾಡೋಕ್ಕೆ ಹೋಗಬೇಡಿ, ಇನ್ಮೇಲೆ ಒಳ್ಳೊಳ್ಳೆ ಪ್ರಮೋಷನ್ಗಳನ್ನ ಮಾಡಿ ಅಷ್ಟೇ ಕೇಳ್ಕೊಳ್ಳೋದು. ಇನ್ನೇನು ರೀ, ಆ್ಯಂಡ್ ಒಳ್ಳೆ ಇನ್ಫಾರ್ಮೇಷನ್ ಎಲ್ಲರೂ ಕೊಡ್ತಾಯಿದ್ರು, ನಾವು ಕೊಡಬೇಕು ಅಂದ್ಬಿಟ್ಟು ಕೊಟ್ವಿ ಅಷ್ಟೇ.
ಹೌದು, ಅಂದರೆ ಈಗ ಏನು ಡೈಲಿ ಅಂದರೆ ಡೈಲಿ ಅಂತಂದರೆ ಈಗಿನ ಟ್ರೆಂಡಲ್ಲಿ ಏನು ಓಡ್ತಾ ಇದೆ ಅಂತ ಡೈಲಿ ನೋಡ್ತೀವಲ್ಲ ಈ ಸೋಷಿಯಲ್ ಮೀಡಿಯಾದಲ್ಲಿ. ಸೊ ಅದಕ್ಕೇ ಎಚ್ಚರಿಸ್ಕೊಳ್ಳಿ ಅಂತ ಒಂದು ಮಾಹಿತಿ ಕೊಟ್ಟಿದ್ದೆ ಅಷ್ಟೇ.
ಎಷ್ಟೋ ಜನ ಸತ್ತೇ ಹೋಗಿದ್ದಾರಂತೆ.
ಅಂದರೆ ಬೆಟ್ಟಿಂಗ್ ಆ್ಯಪ್ ಇವಾಗ ಯಾವುದೋ ಒಂದು ಗೇಮಿಂಗ್ ಆ್ಯಪ್ ಎಲ್ಲ ಇದೆಯಲ್ಲ, ಅದರಲ್ಲಂತೂ ಆಡಿ ತುಂಬ ಜನ ಇದಾಗಿದ್ದಾರಂತೆ. ಒಂದಷ್ಟು ನಾನು ಒಂದಷ್ಟು ನಿನ್ನೆ ಮೊನ್ನೆ ಎಲ್ಲ ನೋಡಿದೆ.
ಅದೇ ಇವರು ಒಂದು ಆಶ್ರಮ ಇದೆ ಗೈಸ್, ಅವರ ಸ್ವಂತ ಅಣ್ಣನೇ ವೆಡ್ಡಿಂಗಲ್ಲಿ ಇದು ಮಾಡಿ ನೇಣಾಕೊಂಡು ಸತ್ತೋಗಿದ್ದಾರೆ ಅಂದ್ಬಿಟ್ಟು ನೋಡಿದೆ. ನನಗಂತೂ ಒಂಥರ ಅನ್ನಿಸ್ಬಿಡ್ತು. ಒಳ್ಳೊಳ್ಳೆ ಪ್ರಮೋಷನ್ಗಳು ಮಾಡಿದ್ರೆ, ಇಲ್ಲಾಂದರೆ ಮಾಡೋಕ್ಕೆ ಹೋಗಬೇಡಿ, ಸುಮ್ಮನಾಗ್ಬಿಡಿ ಅಷ್ಟೇ. ಆ್ಯಂಡ್ ಎಸ್, ಒಂದೊಳ್ಳೆ ಇನ್ಫಾರ್ಮೇಷನ್ ಜೊತೆಗೆ ನನ್ನ ಗೊಂಬೆಯ face reveal ಆ್ಯಂಡ್ ನನ್ನ ಕ್ಯೂಟೆಸ್ಟ್ ಡಾಟರ್ ಫೇಸ್ ಹೇಗಿದೆ ಅಂದ್ಬಿಟ್ಟು ನನಗೆ ಕಮೆಂಟಲ್ಲಿ ತಿಳಿಸಿ. ನಾನು ಆದಷ್ಟು ಕಮೆಂಟ್ನ ಇವತ್ತು ಒಂದು ಜಾಸ್ತಿ ಅಂದರೆ ಜಾಸ್ತಿ ಟೈಮು ಇಡೋಕ್ಕೆ ಟ್ರೈ ಮಾಡ್ತೀನಿ ಇವತ್ತು. ಕಮೆಂಟ್ನ ಮಾಡಿ 2 to 3 hours ಆರು ಇಟ್ಟೇ ಇಡ್ತೀನಿ ಇವತ್ತು. ಹೇಗಿದ್ದಾಳೆ ನಮ್ಮ cute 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 daughter. ನನಗೆ ಅವಳು ನೋಡಿದ್ರೆ ಕಚ್ಕೊಂಡು ತಿನ್ನಬೇಕು ಅನಿಸುತ್ತೆ. ಆ್ಯಂಡ್ ಅಪ್ಪು ಥರ ಇವಾಗ ತಮ್ಸಕ್ಕಿಂಗೆಲ್ಲ ಮಾಡೋದು ಕಲ್ತ್ಬಿಟ್ಟಿದ್ದಾಳೆ. ನಾನು ವೀಡಿಯೋಸ್ ಎಲ್ಲ ಕಳಿಸಿದ್ದೆ ನಮ್ಮ ಮನೆಗೆ. ಅಯ್ಯೋ ಸೇಮ್ ಅಪ್ಪು ಥರನೇ ಲ್ಯಾಚಿಂಗ್ ಮಾಡ್ತಿದ್ದಾಳಲ್ಲ ಅವಳು ಅಂದ್ಕೊಂಡೆಲ್ಲ ನಗ್ತಾಯಿದ್ರು. ಇಷ್ಟೊತ್ತವರೆಗೂ ಮಲಗಿದ್ಲು, ಇವಾಗ ವೀಡಿಯೋ ಮಾಡ್ತಿದ್ದೀವಲ್ಲ ಕೇಳಿಸ್ಕೊತಾ ಇದ್ದಾಳೆ, ರಿಯಾಕ್ಟ್ ಮಾಡ್ತಾ ಇದ್ದಾಳೆ.
ಸೌಂಡಿಗೆ ಎದ್ಬಿಟ್ಟು ರಿಯಾಕ್ಟ್ ಮಾಡ್ತಾ ಇದ್ದಾಳೆ.
ಚಿನ್ನಿ ಕತ್ತು ತಿರುಗಿಸು ಚಿನ್ನಿ ನೀನು.
ಏನು
ಗೈಸ್ ಇವಾಗ ನೋಡಿ, ಚಿನ್ನಿ ಕತ್ತು ತಿರುಗಿಸು ಚಿನ್ನಿ, ಆ ಕಡೆ ತಿರುಗಿಸು. ಗೈಸ್ ನಾನು ಏನು ಹೇಳ್ತಾ ಇದ್ದೀನಿ ಗೊತ್ತಾ, ಹಾಂ ಮಲ್ಕೊಬಿಡ ಚಿನ್ನಿ, ಅದು ಜಾಸ್ತಿ ದಪ್ಪ ಇದೆ ಪಿಲ್ಲೋ, ಈಗ ಫ್ಲೋ ಮೆಟ್ರಸಲ್ಲಿ ಬಂತಲ್ಲ ಆ ಪಿಲ್ಲೋ ಹಾಕೋ ಚೆನ್ನಾಗಿದೆ ಅಂತ ಅಂದೆ ನಾನು. ಏ ಹೈ ಮೋಕೆ ಅಂದರು ಗೈಸ್. ಕತ್ತಿಟ್ಕೊಬಿಟ್ಟೈತೆ ಪಾಪ ನೆನ್ನೆಯಿಂದ. ಅದಕ್ಕೆ ಹೇಳ್ತಾ ಇದ್ದೀನಿ, ಗೊಂಬೆ ಏನಾದರೂ ಚಂಡಿ ಮಾಡಿದ್ರೆ ಏನು ಮಾಡ್ತೀಯಾ, ನೀನು ಕತ್ತಿಟ್ಕೊಬಿಟ್ಟಿದ್ಯಲ್ಲ ಅಂತ. ಹೆಂಗೆ ನಡೀತಾರೆ ಗೊತ್ತಾ ಗೈಸ್? ಚಿನ್ನಿ ತಿರುಗು ಮತ್ತಲ್ಲಿ, ಚಿನ್ನಿ ತಿರುಗು, ಅಲ್ಲೋಡಿ ಗೈಸ್, ಅಲ್ಲೋಡಿ. ನಾನು ನಿನ್ನೆ ನಾನು ಆದಷ್ಟು ಮಸಾಜ್ ಎಲ್ಲ ಕೊಟ್ಟೆ, ಬಟ್ ಅದೇನೋ ಸರಿ ಹೋಗ್ತಿಲ್ಲ.
ಇಲ್ಲಿ ಲಾಕ್ ಆದಂಗೆ ಆಗ್ಬಿಟ್ಟಿದೆ ಕುತ್ತಿಗೆ ಹತ್ರ. ಹಿಂದೆ ಮಸಾಜ್ ಮಾಡಿ ನೆನ್ನೆ ಬಿಸಿನೀರಲ್ಲಿ ಹಾಕಿ ಎಲ್ಲ ಮಾಡಿದ್ವಿ, ಗೊತ್ತಿಲ್ಲ ಒಂದು ಸ್ವಲ್ಪ
ಬಟ್ ಅದೇನೋ ಸರಿ ಆದಷ್ಟು ಎಲ್ಲ ಮಾಡಿದೆ ಪಾಪ. ನಮ್ಮ ನೋಡ್ಕೋತಾರೆ ಅಂಥದ್ರಲ್ಲಿ ಇವ್ರಿಗೆ ಪಾಪ. ಆ್ಯಂಡ್ ಇಷ್ಟೊತ್ತವರೆಗೂ ಕಾಡಿ ಬೇಡಿ ಪ್ರಮೋದ್ ಅವ್ರನ್ನ ಇವಾಗ ವೀಡಿಯೋ ಕರ್ಕೊಂಡಿದ್ದೀನಿ ನಾನು. ಗೈಸ್ ಲ್ಯಾಪ್ಟಾಪ್ ಇಟ್ಕೊಬಿಟ್ಟು ಬರ್ತಾನೆ ಇಲ್ಲ ಬಾ ವೀಡಿಯೋ ಮಾಡೋದು.
ಪಾಪ ಮಲಗಿದ್ಲು ಅವಳು ಕೆಳಗಡೆ ಆರಾಮಾಗಿ, ನಾನು ವರ್ಕ್ ಮಾಡ್ತಾ ಕೂತಿದ್ದೆ. ಅವಳು ಅಯ್ಯೋ ವಿಡಿಯೋ ಮಾಡ್ಬೇಕು ಬನ್ನಿ, ಅಯ್ಯೋ ವಿಡಿಯೋ ಮಾಡಕ್ ಬನ್ನಿ ಅಂತ.
ಗೈಸ್ ಆಲ್ರೆಡಿ 2 o'clock guys, ನಾನು 4:30ಗೆ ಅಪ್ಲೋಡ್ ಮಾಡಬೇಕು, ಎಡಿಟ್ ಮಾಡಿ ಎಲ್ಲ. ಆ್ಯಂಡ್ ಬಟ್ಟೆ ಉಣಿ ಹಾಕಿದ್ದೀನಿ, ಬಟ್ಟೆ ವಾಶ್ ಮಾಡಬೇಕು. ಆ್ಯಂಡ್ ಬೆಳಗ್ಗೆದು ಒಂದಷ್ಟು ಕ್ಲಿಪ್ಪಿಂಗ್ ಇಟ್ಕೊಂಡಿದ್ದೀನಿ, ಅದನ್ನು ಆ್ಯಡ್ ಮಾಡ್ತೀನಿ.
ಸೊ ಅದಕ್ಕೆ ನಾನು ಇವತ್ತು ವರ್ಕ್ ಜಾಸ್ತಿ ಇತ್ತು, ಬೆಳಗ್ಗೆ ಮಧ್ಯಾಹ್ನ ಎರಡೂ ಸೇರಿ ಒಟ್ಟಿಗೆ ಮಾಡಿಬಿಡು ಅಂತ ಅಂದ್ಬಿಟ್ಟು ಒಟ್ಟಿಗೆ ಚಪಾತಿ ಮಾಡಿಸ್ಬಿಟ್ಟಿದ್ದೀನಿ ಇವತ್ತು.
ಮಾಡಿದ್ದೀನಿ, ಇವಾಗ ತಿನ್ನಬೇಕು ಮಧ್ಯಾಹ್ನದ್ದು. ನೋಡಿದ್ರೆ ವರ್ಕ್ ಮಾಡ್ಕೊಂಡು ಬರ್ತಾನೆ ಇಲ್ಲ. ಸೊ ಓಡಬೇಕು ಅಂತ ಕಾಯ್ತಾವ್ರೆ, ಒಂದೇ ಕಾಲಲ್ಲಿ ಕಾಯ್ತಾ ಇದ್ದಾರೆ ಎಷ್ಟೊತ್ತಿಗೆ ಓಡಲಿ ಅಂದ್ಬಿಟ್ಟು.
ಅದಲ್ಲದೆ ನಂಗೆ ಸ್ವಲ್ಪ ಹೊರಗಡೆನೂ ಕೆಲಸ ಇದೆ, ಹೊರಗಡೆ ಹೋಗ್ಬೇಕು. ಅಷ್ಟರಲ್ಲಿ ಇವಳು ವಿಡಿಯೋ ಎಡಿಟ್ ಮಾಡಿಕೊಂಡು ಇಟ್ಕೊಳ್ಳೋಷ್ಟರಲ್ಲಿ ನಾನು ಹೋಗ್ಬಿಟ್ಟು ಬರ್ತೀನಿ ನೋಡೋಣ. ಇನ್ನೊಂದು ಸ್ವಲ್ಪ ಹೊತ್ತು ಕೆಲಸ ಇದೆ, ಮುಗಿಸ್ಕೊಂಡು.
ಸರಿ ಆಯಿತು. ಹೋಗಿ ಹೇಗಿದ್ದಾಳೆ ಗೊಂಬೆ ಅಂದ್ಬಿಟ್ಟು ತಿಳಿಸಿ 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 ಇನ್ನು ಆಲ್ಮೋಸ್ಟ್ ವ್ಲಾಗ್ಗಳಲ್ಲಿ ಬರ್ತಾ ಇರ್ತಾಳೆ ಗೊಂಬೆ. ಅವಳಿಗೆ ಬಿಸಿಲು ರೀ. ಆದಷ್ಟು ವ್ಲಾಗ್ಗಳಲ್ಲಿ ತೋರಿಸ್ತಾ ಇರ್ತೀನಿ ಇನ್ನು.
ಆಯ್ತು.
ನೋಡ್ತಾ ಇರ್ಬೋದು ನೀವು. ಗೊಂಬೆ ಇವಾಗ ಕ್ರೆಡಲಲ್ಲಿ ಕ್ರೆಡಲಲ್ಲ, ತೋಳಿನಲ್ಲಿ ಮಲಗಿದ್ದಾಳೆ. ನಮ್ಮ ಸಾಹೇಬರು ಅಲ್ಲಿ ಲ್ಯಾಪ್ಟಾಪ್ ಇಟ್ಕೊಂಡು ವರ್ಕ್ ಮಾಡ್ತಾರೆ. ಗೊಂಬೆ ಗೊಂಬೆ ಕೊಯ್ ಮಾಡು ಮೆಲ್ಲ.
ಅವಳಿಲ್ಲಿ ನೋಡ್ತಾವಳೆ.
ಅಲ್ಲಿ ಪಪ್ಪನ ಹೊತ್ತದು, ಪಪ್ಪನ ಹೋಗುತ್ತೆ. ಹಾಂ, ಪಪ್ಪನ ಹೊತ್ತದು. ಹಾಂ, ಹೌದಾ? ಮಾಡಬಾರ್ದು. ತೆಗಿ ತೆಗಿ ಮಗಳು. ಇದು ಯಾಕೆ ಅಮ್ಮ ಮಾತಾಡಿದ್ರು ಸೈಲೆಂಟ್ ಆಗಿದ್ದೀರಾ ನೀವು? ಯಾಕೆ ಎಕ್ಕದಿಂದ ತುಟಿ ಮಾಡಬಾರ್ದು ಹಂಗೆ, ತೆಗಿ. ಪ್ರಮೋದ್ ಅವರು ವರ್ಕ್ ಮಾಡ್ತಾ ಇದ್ದಾರೆ. ನಾನು ಇವಾಗ ಬೇಬಿದು ಫೋಟೋನ ಹಾಕ್ತೀನಿ, ಹೆಂಗೆ ಹೆಂಗೆ ಅವಳು ಡೆವಲಪ್ ಆಗಿದ್ದಾಳೆ ಅಂದ್ಬಿಟ್ಟು ಒಂದೊಂದನ್ನೇ. ಸೊ ಎಸ್, ನೋಡಿ ಗೈಸ್. ಗೈಸ್, ಇವತ್ತಿನ ಟಿಫನ್ ಚಪಾತಿ ಪನ್ನೀರ್ ಪಾಲಕ್, ಸಾರಿ ಪಾಲಕ್ ಪನ್ನೀರ್. ಗೈಸ್, ಏನು ಗೊತ್ತಾ, ಪ್ರಮೋದ್ ಅವ್ರಿಗೆ ಮೊನ್ನೆ ಒಂದು ಟ್ವಿಸ್ಟ್ ಕೊಟ್ಬಿಟ್ಟಿದೆ ನಾನು, ದಪ್ಪ ಆಗ್ಬಿಟ್ಟಿದೆ ಚಿನ್ನಿ ನೀನು ಅಂತ. ಅದಕ್ಕೆ ಎಣ್ಣೆನೇ ಆಗ್ತಾಯಿಲ್ಲ ಪಾಪ ಅವರು. ಯಾಕ್ರಿ ಹಿಂಗಾಗಬಾರ್ದಿತ್ತು ಕಣ್ರಿ. ಆ್ಯಂಡ್ ಇಲ್ಲಿ ಪಾಲಕ್ ಪನ್ನೀರ್ ಚೆನ್ನಾಗಿ ಕಾಣ್ತಿದ್ದೀನ ರೀ? ಚೆನ್ನಾಗಿ ಕಾಣ್ತಾ
ಚೆನ್ನಾಗಿ ಕಾಣ್ತಲ್ಲ, ರೆಡಿನೇ ಆಗಿಲ್ಲ ನೀನು.
ಇನ್ನೂ ರೆಡಿಯಾಗಿಲ್ಲ. ತಿಂಡಿ ತಿಂದ್ಬಿಟ್ಟು ರೆಡಿಯಾಗಿ ವ್ಲಾಗೇ ಶುರು ಮಾಡಿಲ್ಲ. ಇದು ಮಧ್ಯದಲ್ಲಿ ಆ್ಯಡ್ ಮಾಡ್ತೀನಿ ಗೈಸ್. ತುಂಬ ದಿನದಿಂದ ಕಾಯ್ತಾ ಇದ್ರಿ ನನ್ನ ಮಗಳು ಫೇಸ್ನ ನೋಡೋಕೆ ಅಂದ್ಬಿಟ್ಟು. ಫೈನಲಿ ಅವಳ face reveal ಮಾಡ್ತಾ ಇದ್ದೀನಿ. ನಾನೇನು ಅಂದರೆ ಗೈಸ್, ನನಗೆ ತೋರಿಸ್ಬಿಟ್ಟು ಮತ್ತೆ ಮುಚ್ಚಿಟ್ಕೊಳ್ಳೋದು, ಉಪ್ಪಿನಕಾಯಿ ಥರ ತೋರಿಸ್ಬಿಟ್ಟು ಸುಮ್ಮನಾಗೋದು ನನಗೆ ನಿಜವಾಗ್ಲೂ ಇಷ್ಟ ಇರಲಿಲ್ಲ. ತೋರಿಸಿದ್ರೆ ಗೊಂಬೆ ಹೇಗಿದ್ದಾಳೆ ಅಂತ ಹುಟ್ಟಿತ್ತವಿಂದ ಇಲ್ಲಿವರೆಗೂ ಹುಟ್ಟಿಲ್ಲ, ಹೆಂಗೆ ಅವಳು ಡೆವಲಪ್ ಆಗಿದ್ದಾಳೆ ಅನ್ನೋದನ್ನ ತೋರಿಸ್ಬೇಕಿತ್ತು. ಸೊ ಅದಕ್ಕೋಸ್ಕರ ನಾನು ಡಿಲೇ ಮಾಡಿದೆ. I am really sorry. So ಗೊಂಬೆ ಹುಟ್ಟಿದಾಗ ಅಪ್ಪು ಜೊತೆ ಸೆಲ್ಫಿ ತೊಗೊಂಡಿದ್ದಾಳಲ್ಲ, ಆ ರೀತಿ ಇದ್ಲು. ಇದು ನೆಕ್ಸ್ಟ್ ಡೇ ಅವಳು ತೆಗೆದಂಥ ಫೋಟೋ ಇದು, ನನ್ನ ಫ್ಯಾಮಿಲಿಯವ್ರು ತೆಗೆದಿದ್ದು. ಸೊ ಅದೇ ದಿನ ಇದು ಒಂದು ಚಿಕ್ಕದಾಗಿ ಫೋಟೋಶೂಟ್ನ ಮಾಡಿಕೊಟ್ರು ಕಾಂಗ್ರೋ ಕೇರಿಂದನೇ ನಮಗೆ. ಸೊ ಹೋಪ್ ನಿಮಗೆ ಈ ವಿಡಿಯೋ ತುಂಬಾ ಇಷ್ಟ ಆಗಿದೆ. ಆ್ಯಂಡ್ ನಮ್ಮ ಕ್ಯೂಟ್ ಬೇಬಿ, ನಮ್ಮ cute daughter face ಹೇಗಿದೆ ಅಂತ ನೋಡಿದ್ದೀರ, ನನಗೆ ಕಮೆಂಟಲ್ಲಿ ತಿಳಿಸಿ. ಗೊಂಬೆ ಅವ್ರ ಪಪ್ಪನ ಜೊತೆ ಯಾವ ರೀತಿ ಆಟ ಆಡ್ತಿದ್ದಾಳೆ ಅಂದ್ಬಿಟ್ಟು ಒರಿಜಿನಲ್ ಆಗ್ತಿದ್ದೀನಿ ನೋಡಿ.
ಗೊಂಬೆ ಇಲ್ಲಿ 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 ಗೊಂಬೆ ಗೊಂಬೆ ನೀ ಮಾಡು, ನೀನು ಮಾಡು. ಇಲ್ಲಿ ನಾನು ನೋಡು, ನಾನು ನೋಡು ಇಲ್ಲಿ. ಎಂತ ಕೊಳಕಿ ಅಂದ್ರೆ ನೀನು, ಹಾಂ ವೀಡಿಯೋ ನೋಡ್ತಿ. ಇಲ್ಲಿ ಇಲ್ಲಿ ನೋಡು.
ಫೋನ್ ನೋಡಿ ಈಗ.
ಫೋನ್ ನೋಡ್ಬಿಡು. ಇಲ್ಲಿ ಇಲ್ಲಿ ಗೊಂಬೆ ಇಲ್ಲಿ, ಆ ಕಡೆ ನೋಡ್ಬೇಡ ನೀನು. ನಾನು ನೀನು ಆಟ ಆಡೋದು. ಹಾಂ ನೀನು ನೀನು ನೀನು. ಹ್ಞೂ ಹ್ಞೂ
ಹಂಗೆ ನಗತ್ತಿದ ಹೆಂಗೋ ನಗಂದವ್ರು. ಪ್ರಮೋದ್ ಅವರು ವರ್ಕ್ ಮಾಡಿಕೊಂಡು ಗೊಂಬೆನ ನೋಡಿಕೊಂಡ್ರೆ ಇವಾಗ ಬಟ್ಟೆ ವಾಶ್ ಮಾಡಕ್ಕೆ ಹೋಗಲ್ಲ.
ಮಲಗಿಸ್ಬಿಡು, ಫೀಡ್ ಮಾಡು, ಇಲ್ಲ ಅಂದರೆ ಸ್ವಲ್ಪ ಮಲ್ಕೋತಾನೆ.
ನಾನೇನು ಅಂತಾರೆ ಅನ್ಕೊಬಿಟ್ಟೆ ಗೈಸ್. ಈಚೆ ನೋಡ್ಬಿಟ್ಟು ಅವರು ಇವಾಗ ಬೇಡ ಬೇಡ ಅಂತಾರೆ ಡೈಲಾಗು, ಇವಾಗ ಯಾಕೆ ಹೊಡಿಲಿಲ್ಲ, ಅವ್ರು ಬ್ಯುಸಿ ಇದ್ದಾರೆ ಅದಕ್ಕೆ.
ಏ ಬಿಸಿಲಿದೆ
ಅವ್ರು ಯಾವಾಗಲೂ ಆ ಡೈಲಾಗ್ ಹೊಡಿತಾರೆ ಗೈಸ್. ಏ ಚಿನ್ನಿ ಬಿಸಿಲಿದೆ ಬೇಡ ಬೇಡ ಬೇಡ,
ಇರೋದೇ ಸ್ವಲ್ಪ ಬಟ್ಟೆ ತಾನೇ ಬಿಡು, ಬೇಡ ನಾಳೆ ಹೋಗ್ಕೊಂತ.
ಚಿನ್ನಿ ಉನಿ ಹಾಕ್ಬಿಟ್ಟೆ.
ಹಾಂ, ಇವತ್ತು ನೀನು ನನಗೆ ನಾಳೆ ಹೋಗಿ ಬರ್ತಾನೆ.
ಏ ನೋ ನೀನು ಹೊರಗಡೆ ಹೋಗ್ಬೇಕಂದಲ್ಲ,
ಅವಾಗೇನು 2 o'clock.
ಫೋನೇ ಮಾಡಿಲ್ಲಲ್ಲ,
ಏನು ಕೊಟ್ಬಿಡು, ಬರ್ತೀನಿ ನಾನು.
ವಿಡಿಯೋ ಪೋಸ್ಟ್ ಮಾಡಬೇಕು.
ಆಗಲಿ.
ಅವ್ಳು ನೋಡಿಕೊಂಡು ಕಮೆಂಟಿಗೆ ರಿಪ್ಲೈ ಮಾಡ್ಕೊಂಡು.
ಹಾಂ, 4:30ಗೆ ಅಲ್ವಾ ನೀನು ಹಾಕೋದು?
ನೀನು ಹೋದ್ರೆ ಕಮೆಂಟಿಗೆ ರಿಪ್ಲೈ ಮಾಡಲ್ಲ.
ಏ ಇಲ್ಲ, ಅಷ್ಟೋ ತನಕ ನಾನು ಎಲ್ಲಾರು ಇರ್ತೀನ?
ಆಲ್ರೆಡಿ 2 o'clock.
ಹಾಂ, 4.
ನೋಡಿ ಗೈಸ್, ಬಟ್ಟೆ ಉನಿ ಹಾಕಿದ್ದೆ. ಪ್ರಮೋದ್ ಅವರಿಲ್ಲಿ ಚಪ್ಪಲಿ ಹಂಗೆ ಕೊಟ್ಟವ್ರು.
ಹೆವಿ ಬಿಸಿಲೈತೆ.
ಇಲ್ಲೇ ಅರಳಿದೆ ಚಿನ್ನಿ, ಇಲ್ಲಿ ಉನಿ ಹಾಕಿದ್ದೀನಿ. ಇಷ್ಟೇ ಇರೋದು, ಸ್ವಲ್ಪನೇ ಇದೆ. ಆ್ಯಂಡ್ ಸ್ಲಿಪ್ಪರ್ಸ್ ಸ್ಟ್ಯಾಂಡ್ ನಾನು ಕೆಳಗಡೆ ಇಟ್ಕೊಂಡಿಲ್ಲ, ಇಲ್ಲೇ ಮೇಲೆ ಇಟ್ಕೊಂಡ್ಬಿಟ್ಟಿದ್ದೀನಿ. ಒಂದಷ್ಟು ಮೂಟೆ ಅಷ್ಟು ನಾನು ಎಲ್ಲ ಕಸಕ್ಕೆ ಹಾಕ್ಬಿಟ್ಟೆ ನಾನು. ಪ್ರಮೋದ್ ಅವ್ರು ಏನು ಮಾಡೋಕೆ ಹಾಕ್ಬಿಡು ಅಂತ ಅಂದರು. ಸರಿ ಆಯಿತು ಅಂದ್ಬಿಟ್ಟು ಬಿಟ್ಟೆ.
ಎಸ್, ಪ್ರಮೋದ್ ಅವ್ರ ವರ್ಕ್ ಮುಗಿಸಿ ಹೊರಗಡೆ ಹೋಗ್ತಾಯಿದ್ರು. ನೀನೊಬ್ಬಳೇ ಮೇಲೆ ಏನು ಮಾಡ್ತೀಯ, ಬಾ ಕೆಳಗಡೆನೆ ಅಂದ್ಬಿಟ್ಟು. ಸೊ ನಾನು ಏನೇನು ತಂದಿದ್ದೆ ಮೇಲ್ಗಡೆ ಎಲ್ಲ ತೊಗೊಂಡು, ಅವ್ರ ಲ್ಯಾಪ್ಟಾಪ್ನ ತೊಗೊಂಡು ಕೆಳಗಡೆ ಹೋಗಿ ಇಟ್ಬಿಟ್ಟು ಬರ್ತೀನಿ, ಆಮೇಲೆ ಗೊಂಬೆ ಎತ್ಕೊಂಡು ಕೆಳಗಡೆ ಹೋಗೋಣ ಅಂದರು. ಸರಿ ಆಯಿತು ಅಂದೆ. ಕೆಳಗಡೆ ಬಂದಾದಮೇಲೆ ಗೊಂಬೆ ಮಲ್ಕೊಂಡ್ಲು ಆರಾಮಾಗಿ. ಅವಳು ಕ್ರೆಡಲ್ಗೆ ಹಾಕ್ಬಿಟ್ರೆ ಅವಳು ಆರಾಮ್ಸೆ ನಿದ್ದೆ ಮಾಡ್ಕೊಳ್ತಾಳೆ. ಮೇಲೆ ಹೋದರೆ ತೋಲಿನಲ್ಲಿ ಮಲ್ಕೊಂಡ್ಬಿಡ್ತಾಳೆ. ಇವಾಗ ರೆಡಿಯಾಗಿ ಅವರೂ ಹೊರಟರು. ಸೊ ಏನಾರು ತರಬೇಕಾ ಅಂದ್ಬಿಟ್ಟು ಕೇಳ್ತಾಯಿದ್ರು. ನಾನೇನು ಬೇಡ ಅಂದೆ. ಸರಿ ಆಯಿತು ಅಂದ್ಬಿಟ್ಟು ಹೊರಟ್ರು. ನೀನು ವೀಡಿಯೋ ಅಪ್ಲೋಡ್ ಮಾಡೋಷ್ಟರಲ್ಲಿ ಬರ್ತೀನಿ ನಾನು, ಆಮೇಲೆ ಪೋಸ್ಟ್ ಮಾಡು ಅಂತ ಹೇಳ್ಬಿಟ್ಟು ಹೊರಟ್ರು. ಸೊ ಎಸ್ ಗೈಸ್, ನೋಡಿದ್ರಲ್ಲ ಗೊಂಬೆ face reveal ಹೇಗಿತ್ತು ಅಂದ್ಬಿಟ್ಟು. ಸೊ ಅದೇ ರೀತಿ ಕ್ಯೂಟ್ ಕ್ಯೂಟಾಗಿ ಆಟ ಆಡ್ತಾಳೆ ಅವಳು ಯಾವಾಗ್ಲೂ. ಆ್ಯಂಡ್ ನನ್ನ ಹತ್ರ ಅಂತೂ ಸಿಕ್ಕಾಪಟ್ಟೆ ತುಂಟಿ ಮಾಡ್ತಾಳೆ. ಇಲ್ಲಿ ಹೆಂಗೆ ಹತ್ತುತ್ತಾಳೆ ನೋಡಿ. ಆತ ಮಗಳು, ಆತ, ಹಾಂ ಹಾಂ, ಈ ಥರ ತುಂಟಿ ಮಾಡ್ತಾ ಇರ್ತಾಳೆ ಯಾವಾಗ್ಲೂ. ಕೆಂಪಿ ಕಂಪಿ ಕಂಪಿ ಅಂದರೆ ಓದ್ದಾಳೆ ನೋಡಿ, ಕಂಪಿ. ಇವತ್ತಿನ ವ್ಲಾಗ್ ಇದಾಗಿತ್ತು. ಫೇಸ್ ರಿವೀಲ್ ಸಪ್ರೇಟ್ ಮಾಡಬೇಕು ಅಂತಲೇ ವೇಟಿಂಗ್ ಇದ್ದಿದ್ದು, ಫೈನಲಿ ಮಾಡಿದ್ದೀವಿ. ಎಲ್ಲ ದೃಷ್ಟಿ ತೆಗೀರಿ ಗೈಸ್, ಕಣ್ಣಾಕ್ಬೇಡಿ, ದಪ್ಪ ಇದ್ದಾಳೆ ಹಾಗೆ ಹಿಂಗೆ ಅಂದ್ಬಿಟ್ಟು. ನಾವು ಈ ಟೈಮಲ್ಲಿ ದಪ್ಪ ಮಾಡಿರ್ತೀವಿ, ಬಟ್ ಇಂಜೆಕ್ಷನ್ ಹಾಕ್ಸ್ದಾಗ ಅವಳು ತುಂಬಾ ವೀಕ್ ಆಗಿ ಹೋಗ್ತಾಳೆ. ಸೊ ಯಾರನ್ನು ದಪ್ಪ ಇದ್ದಾಳೆ ಅದು ಇದೊಂದು ಕಮೆಂಟು ಮಾಡಬೇಡಿ ಮತ್ತು ಅಂದ್ಕೊಳ್ಳಬೇಡಿ. ಸೊ ಬ್ಲೆಸ್ ಮಾಡಿ ಅವಳಿಗೆ ಒಳ್ಳೇದಾಗಲಿ, ಸೊ ಆರೋಗ್ಯವಾಗಿರಲಿ, ದೇವರ ಆಶೀರ್ವಾದ ಅವಳ ಮೇಲಿರಲಿ ಅಂದ್ಬಿಟ್ಟು ಕಮೆಂಟ್ ಮಾಡಿ, ಕಣ್ಣಾಕ್ಬೇಡಿ ಗೈಸ್ ಪ್ಲೀಸ್. ಗೈಸ್, ಇವತ್ತಿನ ವ್ಲಾಗ್ ಇದಾಗಿತ್ತು. ಆ್ಯಂಡ್ ಮತ್ತೆ ಹೊಸ ವೀಡಿಯೋದೊಂದಿಗೆ ಸಿಗ್ತೀನಿ, ಅಲ್ಲಿವರೆಗೂ ಕಾಯ್ತಾ ಇರಿ. ಆ್ಯಂಡ್ ಗ್ಲೌಸ್ ಏನಕ್ಕೆ ಹಾಕ್ತೀವಿ ಯಾವಾಗಲೂ ಗೊಂಬೆಗೆ ಅಂದರೆ, ಅವಳು ಸಿಕ್ಕಾಪಟ್ಟೆ ಬಾಯಿ ಚೀಪ್ತಾಳೆ, ಅಪ್ಪು ಥರನೇ ಅವಳು. ಅದಕ್ಕೋಸ್ಕರ ಅವಳಿಗೆ ಗ್ಲೌಸ್ ಹಾಕಿದ್ದೀನಿ. ನೈಲ್ ಕಟ್ ಮಾಡಿದ್ರೂ ಗ್ಲೌಸ್ ಹಾಕಿದ್ದೀನಿ. 2 ಗಂಟೆ ರಾತ್ರಿವರೆಗೂ ಅವಳು ಬೆಳ್ಳು ಉಕ್ಕೊಂಡು ಉಕ್ಕೊಂಡು ನಿದ್ದೆನೇ ಮಾಡಿಲ್ಲ. ಅದಕ್ಕೆ ನಾವು ಗ್ಲೌಸ್ ಹಾಕ್ಬಿಟ್ಟಿದ್ದೀವಿ ನಿದ್ದೆ ಮಾಡಲಿ ಅಂದ್ಬಿಟ್ಟು. ನೋಡಿ ನೋಡಿ, ನನ್ನ ಚಚ್ಚ ಹಂಗೆ ಕೊಡ್ತಾಳೆ ನೋಡಿ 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 ನೋಡಿ. ಆ್ಯಂಡ್ ಮತ್ತೆ ಹೊಸ ವೀಡಿಯೋದೊಂದಿಗೆ ಸಿಗ್ತೀನಿ, ಅಲ್ಲಿವರೆಗೂ ಕಾಯ್ತಾ ಇರಿ. Love you all, bye bye. ಮಾಡು ಮಗಳು, ಹ್ಞೂ ಮಾಡಿಬಿಡು, ಹ್ಞೂ ಮಾಡು, ಹ್ಞೂ ಹ್ಞೂ.